Praise Lord. ಈ ದಿನದ ಧ್ಯಾನಕ್ಕೆಂದು ಆರಿಸಲ್ಪಟ್ಟಂಥ ಸತ್ಯವೇದ ಭಾಗ ಹಿಬ್ರಿಯರಿಗೆ ಬರೆದಂಥ ಪತ್ರಿಕೆ 13ನೇ ಅಧ್ಯಾಯ 14ನೇ ವಚನ. ಇಹದಲ್ಲಿ ಶಾಶ್ವತವಾದ ಪಟ್ಟಣವು ನಮಗಿಲ್ಲ. ಹೌದು ಪ್ರಿಯರೇ, ಇಹದಲ್ಲಿ ಎಂದು ಹೇಳುವಾಗ ಈ ಲೋಕ, ಈ ಪ್ರಪಂಚ, ಈ ಭೂಮಿಯನ್ನು ಸೂಚಿಸುತ್ತದೆ. ಇದು ನಮ್ಮ ಶಾಶ್ವತವಾದಂಥ ಒಂದು ಪಟ್ಟಣವೇ ಅಲ್ಲ. ಇದರಲ್ಲಿ ನಮಗೆ ಕಷ್ಟ, ನಷ್ಟ, ವೇದನೆ, ಶೋಧನೆಗಳು ಉಂಟಾದರೂ ನೀವು ಒಂದು ಕಾರ್ಯವನ್ನು ಮರೆಯಬೇಡಿರಿ. ನಮ್ಮ ದೇವರು ಮಹಾ ಪರೋಪಕಾರಿ ಆಗಿದ್ದಾನೆ. ಆತನ ಕೃಪೆಯನ್ನು ಆತುಕೊಂಡು ದೃಢ ಮನಸ್ಸುಳ್ಳವರಿಗೆ ಉತ್ತಮವಾದಂಥ ಕಾರ್ಯಗಳನ್ನು ಮಾಡುವವನಾಗಿದ್ದಾನೆ. ನಮ್ಮ ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾನೆ, ನಿರಂತರವೂ ಇರುವವನೇ ಆಗಿದ್ದಾನೆ. ಆದುದರಿಂದ ನಮ್ಮ ದೇವರು ಎಂದಿಗೂ ನಿಮ್ಮನ್ನು ಕೈ ಬಿಡುವುದಿಲ್ಲ, ನಿಮ್ಮನ್ನು ತೊರೆದು ತಳ್ಳುವುದೇ ಇಲ್ಲ. ನೀವು ಕರ್ತನ ಸಹಾಯವನ್ನು ಕೇಳುವಾಗ ಆತನು ಎಲ್ಲ ಇಕ್ಕಟ್ಟುಗಳಿಂದ ನಿಮಗೆ ವಿಶೇಷ ಸಹಾಯವನ್ನು ಕೊಟ್ಟು ಆತನು ನಿಮ್ಮ ಹೃದಯಗಳನ್ನು ನಲಿದಾಡುವಂತೆ ಮಾಡಿ ನಿಮ್ಮನ್ನು ಆಶೀರ್ವದಿಸುವನು. ಕರ್ತನು ಈ ವಾಕ್ಯದ ಮುಖಾಂತರ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.